ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಕರ್ಣ ಬದುಕಿ ವಾಪಸ್ ಬಂದಿದ್ದಾಯ್ತು. ಏತ ಕಡೆ ಅರುಂಧತಿಗೆ ಚಟ್ಟ ಕಟ್ಟೋದು ಒಂದೇ ಬಾಕಿ. ಇಷ್ಟೊತ್ತು ಕರ್ಣಂಗೆ ಚಟ್ಟ ಕಟ್ತೆ ಅಂತ ಮೆರೆತಿದ್ದ ಅರುಂಧತಿ ನಿಜವಾಗ್ಲೂ ಈಗ ಚಟ್ಟದ ಮೇಲೆ ಮಲ್ಕೊಳ್ಳೋ ಪರಿಸ್ಥಿತಿ ಸಮಯ ಬಂದೇ ಬಿಟ್ಟಿದೆ. ದೇವತೆ ಅಂತ ಪೂಜೆ ಮಾಡ್ತಿದ್ದ ಅರುಂಧತಿಗೆ ನಿಜವಾಗ್ಲೂ ಕೂಡ ಟಕ್ಕರ್ ಕೊಟ್ಟು ಬೆಂಡೆತ್ತೋಕೆ ಬಂದ್ರಪ್ಪ ನಮ್ಮ ರಾಯಲ್ ಹೀರೋ ಕರ್ಣ. ಹಾಗಿದ್ರೆ ಏನಾಯ್ತು, ಏನು ಕತೆ, ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡೋದನ್ನು ಯಾವುದೇ ಕಾರಣಕ್ಕೂ ಕೂಡ ಮರಿಬೇಡಿ. ಇಲ್ಲಿ ಯಾರು ಎಷ್ಟು ಹೇಳಿದ್ರು ಕೂಡ ಅರುಂಧತಿ ದೇವತೆ ಅಂತಾನೆ ಅನ್ಕೊಂಡಿದ್ರು ಕರ್ಣ. ಆದರೆ ಅದನ್ನೇ ಯೂಸ್ ಮಾಡ್ಕೊಂಡಂತಹ ಅರುಂಧತಿ ಅದೇ ವೀಕ್ನೆಸ್ನ ಇಟ್ಕೊಂಡಿದ್ದೆ ಕರ್ಣನ ತಾನು ಹೇಳೋ ಜಾಗಕ್ಕೆ ಕರೆದುಕೊಂಡು ಹೋಗ್ತಾರೆ. ತಾನು ಅನ್ಕೊಂಡಿರೋ ಜಾಗಕ್ಕೆ ಕರೆದುಕೊಂಡು ಹೋಗಿದ್ದೆ ಅಲ್ಲಿ ತನ್ನ ನಿಜ ಮುಖ ಏನು ಅನ್ನೋ ಸತ್ಯವನ್ನ ಕರ್ಣನ ಮುಂದೆ ತೆರೆದಿರ್ತಾರೆ. ಬ್ಲ್ಯಾಕ್ ರೋಸ್ ನಾನೇನೆ ಅಂತ ಕೂಡ ಹೇಳ್ತಾರೆ. ಬೇರೆಯವರು ಹೇಳುವುದಲ್ಲ, ಸ್ವತಃ ಅರುಂಧತಿನೇ ಬ್ಲ್ಯಾಕ್ ರೋಸ್ ಅಂತ ಹೇಳ್ತಾ ಇದ್ರು ಕೂಡ ಇಲ್ಲಿ ಕರ್ಣಂಗೆ ಆ ಸತ್ಯವನ್ನ ನಂಬೋದಕ್ಕಾಗ್ತಿಲ್ಲ. ಅಷ್ಟ್ರ ಮಟ್ಟಿಗೆ ಇಲ್ಲಿ ಅರುಂಧತಿ ಕರ್ಣನ ಹೃದಯದಲ್ಲಿ ಅಚ್ಚುಳಿದ ಅಮ್ಮನ ಸ್ಥಾನವನ್ನ ಪಡ್ಕೊಂಡ್ಬಿಟ್ಟಿದ್ದಾರೆ. ಆದ್ರೆ ಏನ್ ಮಾಡೋದು, ಇಲ್ಲಿ ಕರ್ಣಂಗೆ ಸತ್ಯ ಅಂತಕ್ಕಂಥದ್ದನ್ನ ಅರ್ಗಿಸ್ಕೊಳ್ಳೋಕೆ ಆಗದೆ ಇರ್ಬೋದು, ಆದ್ರೆ ಸತ್ಯ ಸತ್ಯನೇ. ಈ ಕಡೆ ಅರುಂಧತಿನ ಅಮ್ಮ ನೀವ್ ಯಾಕೆ ಈ ರೀತಿ ಬಂದಿದ್ರ ಅಂತ ಹೇಳಿ ಕರ್ಣ ಕೇಳ್ತಿದ್ರೆ ಅಮ್ಮ ಅಂತ ಕರಿಬೇಡ ನೀನು ಅಂತ ಹೇಳಿ ಎದೆಗೆ ಕಾಲಿಂದ ಒದ್ದೆ ಬಿಡ್ತಾರೆ. ಜೊತೆಗೆ ನಾನು ಜಸ್ಟ್ ನನ್ನ ಮಗ ಭರತಂಗ್ ಮಾತ್ರ ಅಮ್ಮ, ನಿನಗೆ ಅಮ್ಮನಾಗಿ ನಟಿಸ್ದೆ ಅಷ್ಟು, ಯಾವತ್ತು ನನ್ನ ಮಗ ನೀನಲ್ಲ. ನಿಜವಾಗ್ಲೂ ನೀನು ಅಮ್ಮ ಅಮ್ಮ ಅಂತ ಕರಿಬೇಕಿದ್ರೆ ನನಗೆ ಎಷ್ಟು ಕುದ್ದೋಗ್ತಿತ್ತು ಗೊತ್ತಾ? ಅಂದಮೇಲೆ ಈಗ ಅಮ್ಮ ಅಂತ ಅನ್ನಿಸ್ಕೋತೀನ, ನನ್ನ ನಿಜ ಮುಖ ಇದೇನೆ ಅಂತ ಹೇಳ್ತಿದ್ದಾರೆ. ನಿನ್ನ ಬದುಕನ್ನ ಬರ್ಬಾದ್ ಮಾಡಬೇಕು ಅಂತಾನೆ ನಾನು ಇಷ್ಟು ದಿನ ನಿನ್ನ ಜೊತೆ ನಾಟಕ ಮಾಡಿದ್ದು ಅಂತ ಕೂಡ ಹೇಳ್ತಾರೆ. ಎಲ್ಲ ಸತ್ಯವನ್ನ ಕೂಡ ಕರ್ಣನಿಂದ ಅರ್ಗಿಸ್ಕೊಳ್ಳೋಕೆ ಸಾಧ್ಯ ಆಗೋದಿಲ್ಲ. ಅಷ್ಟೇ ಅಲ್ಲ, ನಿನ್ನ ಅಮ್ಮ ಅನು ಯಾಕೆ ನಿನ್ನ ಬಿಟ್ಟು ಹೋದ್ಲು ಗೊತ್ತಾ? ನಿನ್ನ ಮನಸ್ಸಲ್ಲಿ ಈ ದ್ವೇಷದ ಕಿಚ್ಚನ್ನ ಹೆಬ್ಸಿದ್ದು ಕೂಡ ನಾನೇನೆ. ನಿನ್ನಮ್ಮ ಇವತ್ತು ನಿನ್ನಿಂದ ದೂರ ಆಗಿದ್ದಾಳೆ ಅಂದ್ರೆ ಅದು ನಿನ್ನ ಒಳ್ಳೇದಕ್ಕೋಸ್ಕರ, ನಿನ್ನ ಪ್ರಾಣವನ್ನ ಉಳಿಸೋದಕ್ಕೋಸ್ಕರ. ನನ್ನಿಂದ ನಿನ್ನ ಪ್ರಾಣಕ್ಕೆ ಕಂಟಕ ಆಯ್ತು, ಅದೇ ಕಾರಣಕ್ಕೆ ನಿನ್ನ ಜೀವಕ್ಕೋಸ್ಕರ ಆಕೆ ನಿಮ್ಮಿಂದ ದೂರ ಆದ್ಲು ಅನ್ನೋ ಸತ್ಯವನ್ನ ಹೇಳ್ತಿದ್ದಾಗೆ ನಿಜವಾಗ್ಲೂ ಅಲ್ಲಿ ಕರ್ಣ ಕುಸಿದು ಹೋಗ್ತಾರೆ. ಇಷ್ಟು ದಿನ ತನ್ನ ಸ್ವಂತ ತಾಯಿನೇ ತಾಯಿ ಅಂದ ಇಂಥ ರಾಕ್ಷಸಿನ ಅಮ್ಮ ಅಂತ ಕರೀತಿದ್ನಲ್ಲ ಅಂತ ಹೇಳಿ ಕರ್ಣಂಗೆ ಅನ್ನಿಸ್ತದೆ. ಅಷ್ಟೇ ಅಲ್ಲ, ಇವತ್ತು ನಿನ್ನಪ್ಪ ICUನಲ್ಲಿ ಟ್ರೀಟ್ಮೆಂಟ್ ತಗೋತಿದ್ದಾರೆ ಅಂತ ಹೇಳಿದ್ರೆ ಅದಕ್ಕೂ ಕೂಡ ನಾನೇ ಕಾರಣ, ನಿನ್ನ ಅಪ್ಪನ ಮೇಲೆ ಅಟ್ಯಾಕ್ ಮಾಡಿದ್ದು ಕೂಡ ನಾನೇನೆ, ಶೂಟ್ ಮಾಡಿದ್ದು ಕೂಡ ನಾನೇನೆ ಅಂತ ಹೇಳಿ ಅರುಂಧತಿ ಸತ್ಯವನ್ನ ಹೇಳ್ತಾರೆ. ಇದರಿಂದ ನಿಜವಾಗ್ಲೂ ಕರ್ಣಂಗೆ ರಿಯಾಕ್ಟ್ ಮಾಡಬೇಕು ಅಂತ ಕೂಡ ಅನ್ನಿಸ್ತಿಲ್ಲ. Because ಆ ಒಂದು ಆಘಾತದಿಂದ ಇನ್ನೂ ಕೂಡ ಕರ್ಣ ಆಚೆನೆ ಬಂದಿಲ್ಲ. ಇದರ ನಡುವೆ ಅನುರಾಧನೂ ಕೂಡ ಎಳಕೊಂಡು ರೌಡಿಗಳ ಮುಖಾಂತರ ತಾನು ಇರೋ ಕಡೆ ಕರ್ಸ್ಕೊಂಡಿದ್ದಾರೆ ಇಲ್ಲಿ ಅರುಂಧತಿ. ಇತ್ತ ಕಡೆ ಅನುರಾಧ ತನ್ನ ಮಗನ ನೋಡ್ತಿದ್ದಾಗೆ ಕುಸ್ತು ಹೋಗ್ತಿದ್ದಾರೆ. ಕರ್ಣ ಅಂತ ಬರ್ತಿದ್ರೆ ಇಲ್ಲಿ ಕಾಲ್ ಕೊಟ್ಟು ಪ್ರಸನ್ನ ಬೀಳಿಸ್ಬಿಡ್ತಾರೆ. ಬೀಳ್ತಿದ್ದಾಗೆ ಅಮ್ಮ ಅಂತ ಹೇಳಿ ಜೋರಾಗಿ ಚೀರ್ಕೊಂಡ್ಬಿಡ್ತಾರೆ ಕರ್ಣ. ಕೊನೆಗೂ ತನ್ನ ಮಗ ಅಮ್ಮ ಅಂತ ಕರೆದದ್ದನ್ನ ಕೇಳಿದ ನಿಜವಾಗ್ಲೂ ಅನುರಾಧ ಅವ್ರಿಗೆ ಖುಷಿ ಆಗತ್ತೆ. ಜೊತೆಗೆ ಇಲ್ಲಿ ಕರ್ಣ ಮತ್ತೆ ಅನು ಇಬ್ಬರನ್ನ ಕೂಡ ನೋಡಿದ್ದೆ ಕೇಕೆ ಹಾಕ್ತಿದ್ದಾರೆ ಅರುಂಧತಿಯವರು. ಈ ಕಡೆ ಕರ್ಣ ಕೂಡ ಕುಸ್ತು ಹೋಗ್ಬಿಡ್ತಾನೆ, ಅವನಲ್ಲಿ ವಿಶ್ವಾಸ ಸೇರ್ಕೊಂಡ್ಬಿಡ್ತಾನೆ. ಹಾಗಾಗಿ ಇಲ್ಲಿ ಕರ್ಣಂಗೆ ಏನ್ ಮಾಡೋಕ್ಕೂ ಕೂಡ ಗೊತ್ತಾಗ್ತಿಲ್ಲ. ಈ ಕಡೆ ಅನುರಾಧ ಅವರು ತನ್ನ ಮಗನನ್ನ ಉಳಿಸ್ಕೊಂಡೇ ಉಳಿಸ್ಕೋತೀನಿ ಅಂತ ಹೇಳಿ ಶಪಥ ಮಾಡ್ತಿದ್ದಾರೆ. ಇದ್ಯಾವ್ದನ್ನು ಕೂಡ ಸಾಹಿತ್ಯದಿಂದ ನೋಡೋಕ್ಕಾಗ್ತಿಲ್ಲ. ಈ ಕಡೆ ಅರುಂಧತಿ ಅವರು ಕರ್ಣನ್ಗೆ ರೊಚ್ಚಿಗೆ ಏರಿಸ್ತಿದ್ದಾರೆ. ಈ ಕಡೆ ಪ್ರಸನ್ನನ ಅವ್ರ ಅಮ್ಮಂಗೆ ಸರಿಯಾಗಿ ಬಾರಿಸು, ಈ ಕರ್ಣ ಈ ರೀತಿ ಸಾಯೋದು ಇಷ್ಟ ಆಗೋದಿಲ್ಲ. ಯಾಕಂದ್ರೆ ಯಾವಾಗಲೂ ಅನು ಹೇಳ್ತಾ ಇದ್ಲು, ನನ್ನ ಮಗನ ಹತ್ರ ಸಾವು ಕೂಡ ಬರೋದಿಲ್ಲ, ಅವನ್ನ ಮುಟ್ಟೋದು ಅಷ್ಟು ಸುಲಭ ಅಲ್ಲ ಅಂತ. ಆದ್ರೆ ನಾವು ಹೇಗೆ ಮುಟ್ಟಿದ್ವಿ ಅಂತ ಗೊತ್ತಾಗ್ಬೇಕು. ಆದ್ರೆ ಈ ಕರ್ಣ ಏನೋ ರೊಚ್ಚಿಗೇಳ್ತಾನೆ ಹಂಗೆ ಹಿಂಗೆ ಅಂತ ಅವ್ರಮ್ಮ ಹೇಳ್ತಿದ್ಲು. ಪಾಪ ಅವಳ ಆಸೆ ಈಡೇರ್ಲಿ ಅಂತ ಹೇಳಿ ಇಲ್ಲಿ ಕರ್ಣನ ರೊಚ್ಚಿಗೇಳ್ಸೋಕೆ ಅನುರಾಧ ಮೇಲೆ ಅಟ್ಯಾಕ್ ಮಾಡ್ತಿದ್ದಾರೆ. ಒಂದು ಕ್ಷಣಕ್ಕೆ ನಿಜವಾಗ್ಲೂ ಕರ್ಣ ಒಂದು ವಿಶ್ವ ತನ್ನ ಮೈಯಲ್ಲಿ ಹರಿತಾ ಇದ್ರು ಕೂಡ ಒಂದು ಕ್ಷಣ ಪ್ರಸನ್ನ ವಿರುದ್ಧ ರೊಚ್ಚಿಗೇಳ್ತಾರೆ. ಪ್ರಸನ್ನ ಕಥೆಯನ್ನೇ ಮುಗಿಸೋದಕ್ಕೆ ಮುಂದಾಗ್ತಾರೆ. ಅಷ್ಟರಲ್ಲಿ ಯಾರು ಎಷ್ಟು ರೌಡಿಗಳು ಬಂದ್ರು ಅದನ್ನ ಕರ್ಣನ ಅವಾಯ್ಡ್ ಮಾಡಿದ್ರು ಅವಾಯ್ಡ್ ಮಾಡಕ್ ಆಗ್ತಿಲ್ಲ. ಈ ಕಡೆ ಸಾಹಿತ್ಯನು ಬೇಡ ಅಂದ್ರು ಕರ್ಣ ಬಿಡ್ತಿಲ್ಲ. ಇದರ ನಡುವೆ ಅರುಂಧತಿಯವರು ಕರ್ಣನ ತಲೆಗೆ ಹೊಡೆದೇ ಬಿಡ್ತಾರೆ. ಹೊಡೆದದ್ದೇ ಮೇಲಿಂದ ದುಪ್ಪನೆ ಕೆಳಗಡೆ ಬಿದ್ದೇ ಹೋಗ್ಬಿಡ್ತಾರೆ. ಕರ್ಣ ಬಿದ್ದಿದ್ದೆ ಕಬ್ಬಣದ ರಾಡಿಗೆ ಸಿಕ್ಕ ಹಾಕೊಂಡ್ಬಿಡ್ತಾರೆ. ತಕ್ಷಣಕ್ಕೆ ಅವರ ಜೀವ ಹಾರಿ ಹೋಗುತ್ತೆ ಅಂತಾನೆ ಹೇಳ್ಬೋದು. ತಕ್ಷಣ ಅನುರಾಧ ಹಾಗೆ ಸಾಹಿತ್ಯ ಬಂದದ್ದೇ ಎಬ್ಸೋಕೆ ಟ್ರೈ ಮಾಡ್ತಿದ್ದಾರೆ. ಬಟ್ ಕರ್ಣ ಸ್ವಲ್ಪ ಕೂಡ ಎಚ್ಚರ ಆಗ್ತಿಲ್ಲ. ನಿನ್ನ ಮಗನ ಕತೆ ಮುಗ್ದು ಹೋಯ್ತು ಅಂತ ಅರುಂಧತಿ ಹೇಳ್ತಿದ್ರೆ, ಇತ್ತ ಕಡೆ ಅನುರಾಧ ಇಲ್ಲ, ನನ್ನ ಮಗನ ನಾನು ಉಳಿಸ್ಕೊಂಡೇ ಉಳಿಸ್ಕೋತೀನಿ ಅಂತಾರೆ. ಅತ್ತ ಕಡೆ ಸಾಹಿತ್ಯ ಕೂಡ ರೋಡಲ್ಲಿ ಹೋಗ್ತಾರೋ ಎಲ್ಲ ಗಾಡಿನ ನಿಲ್ಲಿಸಿ ತನ್ನ ಗಂಡನ ಪ್ರಾಣ ಉಳಿಸೋದಕ್ಕೆ ಟ್ರೈ ಮಾಡ್ತಾಳೆ. ಬಟ್ ಯಾವುದು ಕೂಡ ಸಾಧ್ಯ ಆಗೋದಿಲ್ಲ. ತದನಂತರ ಬಂದು ನೋಡಿದ್ರೆ ಅನೂನು ಇಲ್ಲ, ಹಾಗೆ ಯಾರು ಕೂಡ ಇಲ್ಲ, ಕರ್ಣ ಕಾಣಿಸ್ತಿಲ್ಲ, ಕಂಗಾಲಾಗ್ಬಿಟ್ಟಿದ್ದಾಳೆ. ಈ ಕಡೆ ಸಾಹಿತ್ಯ ತನ್ನ ಗಂಡ ಎಲ್ಲಿ ಅಂತ ಕರ್ಣ ರಾಧಾ ಮಿಸ್ ಅಂತ ಕೂಗ್ತಿದ್ದಾಳೆ. ಬಟ್ ಅಷ್ಟರಲ್ಲಿ ಪ್ರೇಮ ಕಾವ್ಯದ ಮಾದೇವ್ ಅವರು ಎಂಟ್ರಿ ಕೊಡ್ತಾರೆ. ನೀವೇ ಅಲ್ವಾ ಸಾಹಿತ್ಯ ಕರ್ಣ ಅವ್ರನ್ನ ಹುಡುಕ್ತಿದ್ರ ತಾನೆ ಅಂದಾಗ ನೀವ್ಯಾರು ಏನು ಅಂದದಕ್ಕೆ ನಿಮ್ಮನ್ನ ಕರ್ಕೊಂಡು ಬರೋದಕ್ಕೆ ಹೇಳಿದ್ದಾರೆ, ನಡೀರಿ ಅಂತ ಹೇಳ್ತಿದ್ದಾರೆ. ಸಾಹಿತ್ಯಗೆ ಹೋಗೋದು ಏನೋ ಒಂದ್ ರೀತಿ ಇರ್ಬೋದಾ ಅಂತ ಹೇಳಿ ಅವಳ ಮನ್ಸಿಗೆ ಅನ್ಸುತ್ತೆ. ಬಟ್ ಆದ್ರೂ ಕೂಡ ಸಾಹಿತ್ಯ ಮಾದೇವ್ ಅವ್ರ ಜೊತೆ ಹೋಗ್ತಾರೆ. ನಂತರ ಮಾದೇವರು ಯಾವುದೋ ಒಂದು ಆಶ್ರಮಕ್ಕೆ ಕರ್ಕೊಂಡು ಬರ್ತಾರೆ. ನನ್ನ ಯಾಕೆಲ್ಲ ಕರ್ಕೊಂಡು ಬಂದಿದ್ರ ನೀವು ಅಂತೆಲ್ಲ ಪ್ರಶ್ನೆ ಮಾಡ್ತಿದ್ದಾಳೆ. ನಾನು ನನ್ನ ಗಂಡನ ನೋಡ್ಬೇಕು, ನನ್ನ ಗಂಡನ ಹತ್ರ ಹೋಗ್ಬೇಕಾಗಿರುವುದು ನಾನು ಇಲ್ಲಿಗಲ್ಲ ಅಂತದ್ದಾಗೆ ಅಲ್ಲಿ ಒಬ್ರು ಸ್ವಾಮಿಗಳು ಬಂದಿದ್ದೆ, ಕರೆಕ್ಟ್ ಜಾಗಕ್ಕೆ ಕರ್ಕೊಂಡು ಬಂದಿದ್ದಾನೆ ಮಹಾದೇವ ನಿನ್ನ ಅಂತ ಹೇಳ್ತಾರೆ. ಜೊತೆಗೆ ನಿನ್ನ ಗಂಡನ ಅಲ್ಲಿ ಕಾಪಾಡೋಕೆ ಮಹಾದೇವ್ ಅವರು ಬಂದಿರೋದು, ಬಾಬಾನೇ ಕಳಿಸಿದ್ದು ಅಂತ ಎಲ್ಲಾನು ಕೂಡ ಹೇಳ್ತಾರೆ. ನಿನ್ನ ಗಂಡ ಅಲ್ಲಿ ಟ್ರೀಟ್ಮೆಂಟ್ ತಗೋತಿದ್ದಾರೆ ನೋಡು ಅಂತ ಹೇಳಿ ಸಾಹಿತ್ಯನ ಅವಳ ಗಂಡ ಇರೋ ಕಡೆ ಕಳಿಸ್ತಾರೆ ಸ್ವಾಮಿಗಳು. ಜೊತೆಗೆ ಮಹಾದೇವ್ ಅವ್ರಿಗೂ ಕೂಡ ಧನ್ಯವಾದ ತಿಳಿಸಿ, ನೀನು ಕೂಡ ಕರ್ಣನ್ ಥರನೇ ಅನ್ಯಾಯದ ವಿರುದ್ಧ ಸಿಡಿದೇಳ್ತೀಯ, ನಿನಗೂ ಕೂಡ ನಿನ್ನ ಕತೆಗೂ ಕೂಡ ಒಳ್ಳೇದಾಗ್ಲಿ ಅಂತ ಆಶೀರ್ವಾದವನ್ನ ಮಾಡಿ ಮಹಾದೇವ್ ಅವ್ರನ್ನ ಕೂಡ ಕಳಿಸ್ತಾರೆ. ತದನಂತರ ಇಲ್ಲಿ ಕರ್ಣನ್ಗೆ ಆಯುರ್ವೇದಿಕ್ ಟ್ರೀಟ್ಮೆಂಟ್ ನಡೀತಿದೆ. ಆಶ್ರಮಕ್ಕೆ ಕರ್ಕೊಂಡು ಬಂದಿದ್ದಾರೆ. ಇಲ್ಲಿ ಅನುರಾಧ್ ಅವರು ತನ್ನ ಗಂಡನ ಪರಿಸ್ಥಿತಿಯನ್ನ ನೋಡಿದ್ದೆ ನಿಜವಾಗ್ಲೂ ಕಣ್ಣೀರು ಹಾಕ್ತಿದ್ದಾಳೆ ಸಾಹಿತ್ಯ. ಆದ್ರೆ ಅಲ್ಲಿ ಕರ್ಣನ್ ಕತೆ ಮುಗ್ದೇ ಹೋಯ್ತು ಅನ್ಕೊಂಡಿದ್ದೆ. ಅರುಂಧತಿ ಮತ್ತೆ ಪ್ರಸನ್ನ ರೌಡಿಗಳ ಜೊತೆ ಮನೆಗೆ ಎಂಟ್ರಿ ಕೊಟ್ಟಿದ್ದಾರೆ. ಇಲ್ಲಿ ಪಾಪಮ್ಮಜ್ಜಿ, ಭರತ್ ಎಲ್ಲರೂ ಕೂಡ ಕರ್ಣ ಎಲ್ಲಿ ಅಂತ ಕೇಳ್ತಿದ್ರೆ ಈ ಕಡೆ ಪಾಪಮ್ಮಜ್ಜಿ ಕೆನ್ನೆಗೆ ಬಾರಿಸ್ಬಿಡ್ತಾರೆ ಅರುಂಧತಿ. ಜೊತೆಗೆ ನಿಮ್ಗೆ ಯಾರಿಗೂ ನಂಬೋಕ್ಕಾಗ್ತಿಲ್ಲ ಅಲ್ವಾ, ನಾನು ಹೇಳೋ ಮಾತನ್ನ ನೀವು ನಂಬೋದಿಲ್ಲ ಅಂತ ತುಂಬ ಚೆನ್ನಾಗೊತ್ತು. ಅದೇ ಕಾರಣಕ್ಕೆ ಸಾಕ್ಷಿ ಸಮೇತ ತೋರಿಸ್ತೀನಿ ನೋಡಿ. ನಿಮ್ಮ ಕರ್ಣನ ಪ್ರಾಣ ಪಕ್ಷಿ ಹಾರಿ ಹೋಗಿದೆ, ನಿಮ್ಮ ಕರ್ಣ ಸತ್ತು ಹೋಗಿದ್ದಾನೆ, ಅವನ ನಾ ಸಾಯಿಸಿನೇ ನಾನು ಇಲ್ಲಿಗೆ ಬಂದಿರೋದು, ಇನ್ನೇನೇ ಇದ್ರು ನಂದೇ ದರ್ಬಾರ್, ನಾನು ಹೇಳಿದಾಗ ನೀವೆಲ್ಲ ಕೂಡ ಕೇಳಬೇಕು ಅಂತ ಅರುಂಧತಿ ಹೇಳ್ತಿದ್ರೆ ಈ ಕಡೆ ಭರತ್ಗೆ ಅದು ಯಾವ್ದನ್ನ ಕೂಡ ನಂಬೋಕ್ಕಾಗ್ತಿಲ್ಲ. ಇಲ್ಲ, ಖಂಡಿತ ನನ್ನ ಅಣ್ಣ ಸತ್ತಿರುವುದಕ್ಕೆ ಸಾಧ್ಯನೇ ಇಲ್ಲ ಅಂತಿದ್ದಾರೆ. ಬಟ್ ಇಲ್ಲಿ ಅರುಂಧತಿ ಪಾಯಸ ಮಾಡ್ಕೊಂಡು ತಂದಿದ್ದೆ, ನೀವೆಲ್ಲ ಕುಡಿಲೇಬೇಕು ಕುಡೀರಿ ಅಂತ ಒತ್ತಾಯ ಮಾಡಿದಾಗ ಯಾರು ಕೂಡ ಮುಂದಾಗೋದಿಲ್ಲ. ಬಟ್ ಭರತ್ ಮಾತ್ರ ಪಾಯಸನ ಕುಡಿತಾರೆ. ಅದಕ್ಕೆ ಕಾರಣ ಕರ್ಣ ಸತ್ತು ಹೋದ್ರು ಅಂತ ಅಲ್ಲ, ನನ್ನ ಅಮ್ಮನಿಗೆ ಇನ್ನೂ ಉಳಿಕಾಲ ಇಲ್ಲ, ನನ್ನ ಅಣ್ಣ ಬದುಕಿದ್ದಾರೆ, ಬಂದೇ ಬರ್ತಾರೆ ಅನ್ನೋ ಖುಷಿಯಲ್ಲಿ ಭರತ್ ಪಾಯಸನ ಕುಡಿದದ್ದು. ಈ ಕಡೆ ಅರುಂಧತಿಗೆ ನಿಜವಾಗ್ಲೂ ಮಗನಿಂದನೇ ತಿರುಗೇಟು ಸಿಗ್ತದೆ ಅಂತ ಹೇಳ್ಬೋದು. ಮಗನಿಗೋಸ್ಕರ ಇಷ್ಟೆಲ್ಲ ಮಾಡಿದ್ರೆ ತನ್ನ ಕರ್ಣ ಅಣ್ಣನ ಮುಂದೆ ಈ ಆಸ್ತಿ ಅಂತಸ್ತು ನೀನು ಯಾವುದು ಕೂಡ ಸಮ ಅಲ್ಲ ಅಂತ ಭರತ್ ಹೇಳ್ತಿದ್ದಾರೆ. ಇಡೀ ಮನೆಯವರು ಮನೆ ಬಿಟ್ಟು ಹೋಗೋ ಪ್ರಯತ್ನಕ್ಕೆ ಮುಂದಾಗ್ತಾರೆ. ಆದ್ರೆ ಇಲ್ಲಿ ಅರುಂಧತಿ ಮಾತ್ರ ಯಾರೊಬ್ರು ಕೂಡ ಮನೆಯಿಂದ ಆಚೆ ಹೋಗ್ಬಾರ್ದು ಅಂತಾರೆ. ಈ ಕಡೆ ವನಜ ಅಂತೂ ನಿನ್ನ ರಾಕ್ಷಸಿನ ನನ್ನ ದೇವತೆ ಅಂತ ಅನ್ಕೊಂಡಿದ್ನಲ್ಲ ಇಷ್ಟು ದಿನ ಅಂತ ಹೇಳಿ ಅರುಂಧತಿ ಮೇಲೆ ವನಜ ಅವರು ಕೂಡ ರೊಚ್ಚಿಗೆ ಹೇಳ್ತಾರೆ. ಇದು ಎಲ್ಲದರ ನಡುವೆ ಕರ್ಣನಿಗೆ ಎಷ್ಟೇ ಔಷಧಿನ ಕೊಟ್ಟರು ಕೂಡ ಇಲ್ಲಿ ಕರ್ಣ ಎಚ್ಚರ ಆಗ್ತಿಲ್ಲ. ಕೊನೆಗೂ ಇಲ್ಲಿ ಅನುರಾಧ್ ಅವರು ಕೆಂಡ ಹಾಯ್ಬೇಕಾಗಿದೆ. ದೇವ್ರಿಗೆ ನಿನ್ಗೆ ಮನ್ಸಿಲ್ವಾ, ಇನ್ನು ಎಷ್ಟು ಪರೀಕ್ಷೆ ಮಾಡ್ತೀಯಾ ಅಂತ ಹೇಳಿ, ಅಮ್ಮ ಮಗನ್ನ ಎಷ್ಟು ಪರೀಕ್ಷೆ ಮಾಡ್ತೀಯಾ ಅಂತ ಹೇಳಿ ದೇವ್ರ ಹತ್ರ ಕೇಳ್ಕೊತದಾಳೆ ಸಾಹಿತ್ಯ. ಕೊನೆಗೂ ಇಲ್ಲಿ ತಾಯಿ ಕೆಂಡ ಹಾಕ್ತಿದ್ದಾಗೆ ಅಲ್ಲಿ ನಿಜವಾಗ್ಲೂ ಕರ್ಣನಿಗೆ ಹೋದ ಉಸಿರು ವಾಪಸ್ ಬಂದೇ ಬಿಡ್ತು. ಕರ್ಣ ಕೊನೆಗೂ ಬದುಕೇ ಬಿಟ್ರು. ಎತ್ತ ಕಡೆ ಕರ್ಣ ಅರುಂಧತಿ ಮತ್ತೆ ಗ್ಯಾಂಗನ ಒಂದು ಕಡೆ ಕರೆಸ್ಕೊಂಡಿದ್ದಾರೆ. ಕೊನೆಗೂ ಅರುಂಧತಿ ಮುಂದೆ ಕರ್ಣ ಎಂಟ್ರಿ. ಈಗಲೂ ಕೂಡ ಅರುಂಧತಿ ಕರ್ಣ ಬರ್ತಿದ್ದಾಗೆ ಗನ್ನಿಡ್ದು ಕರ್ಣನ ಶೂಟ್ ಮಾಡೋಕೆ ಮುಂದಾಗ್ತಾ ಇದ್ರೆ ಕೇಕೆ ಹಾಕಿದೆ ಇಲ್ಲಿ ಅರುಂಧತಿಗೆ ಚಟ್ಟ ಕಟ್ಟೋಕೆ ಇಲ್ಲಿ ಕರ್ಣ ರೆಡಿ ಆಗಿದ್ದಾರೆ. ಕೊನೆಗೂ ಪ್ರಸನ್ನ ಮತ್ತೆ ಅರುಂಧತಿಗೆ ಕರ್ಣ ಚಟ್ಟ ಕಟ್ಟಿದ್ದಾಯ್ತು. ಅದರ ನಡುವೆ ಮನೆಯಲ್ಲಿ ಸಂತೋಷ ಸಂಭ್ರಮ ಮನೆ ಮಾಡಿದೆ. ಇದರ ಜೊತೆಗೆ ಸಾಹಿತ್ಯ ಕರ್ಣನಿಗೆ ಪ್ರಪೋಸ್ ಮಾಡೋದ್ರ ಮುಖಾಂತರ ಕರ್ಣ ಸಾಹಿತ್ಯ ಒಂದಾಗೋದ್ರ ಜೊತೆಗೆ ಕತೆಗೆ ನಿಜವಾಗ್ಲೂ ಕೂಡ ಅಂತಿಮ ಎಂಡಿಂಗ್ ಸಿಗ್ತದೆ. ಸಖತ್ ಕ್ಲೈಮ್ಯಾಕ್ಸ್ ಸಂಚಿಕೆಯ ಜೊತೆಗೆ ಕರ್ಣ ಸೀರಿಯಲ್ ಅಂತ್ಯವಾಗ್ತದೆ.